ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಕನ್ಯಾ ರಾಶಿಯವರಿಗೆ ನವೆಂಬರ್ ತಿಂಗಳಲ್ಲಿ ಯಾವೆಲ್ಲ ಅದ್ಭುತವಾದ ಫಲಿತಾಂಶ ದೊರೆಯುತ್ತದೆ, ಜೀವನದಲ್ಲಿ ಯಾವ ರೀತಿ ಯಶಸ್ಸಿನ ಮೆಟ್ಟಿಲುಗಳನ್ನು ಏರ್ತಾರೆ, ಯಾವೆಲ್ಲ ಕಷ್ಟಗಳಿಂದ ಹೊರಬರ್ತಾರೆ, ಯಾವ ರೀತಿ ನೆಮ್ಮದಿಯನ್ನು ಕಂಡುಕೊಳ್ತಾರೆ, ಕನ್ಯಾ ರಾಶಿಯವರ ಕುಟುಂಬದ ಎಲ್ಲರಿಗೂ ಕೂಡ ವಿಶೇಷವಾಗಿ ಒಂದು ಶಕ್ತಿ ಮತ್ತು ದೈವಿಕ ಅನುಗ್ರಹ ಪ್ರಾಪ್ತಿಯಾಗುವ ಸಮಯ ಇದಾಗಿದೆ. ಕನ್ಯಾ ರಾಶಿಯವರಿಗೆ ಮುಂದಿನ ದಿನಗಳಲ್ಲಿ ಹೇಗಿರುತ್ತವೆ, ಅವರು ಯಾವ ಒಳ್ಳೆಯ ಸುದ್ದಿಯನ್ನು ಕೇಳುತ್ತಾರೆ ಮತ್ತು ಅವರು ಯಾವ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳಬೇಕು ಎಂಬುದನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ವಿಡಿಯೋ ನೋಡುವ ಮುನ್ನ ನೀವು ಕೂಡ ಶ್ರೀರಾಮನ ಭಕ್ತರಾಗಿದ್ದಲ್ಲಿ ಜೈ ಶ್ರೀರಾಮ್ ಎಂದು ತಪ್ಪದೇ ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ಕನ್ಯಾ ರಾಶಿಯಲ್ಲಿರ್ತಕ್ಕಂಥ ಜನರಿಗೆ ಎಲ್ಲ ರೀತಿಯ ಕಷ್ಟಗಳು ಈ ಒಂದು ನವೆಂಬರ್ ತಿಂಗಳು ಕಾರ್ತಿಕ ಮಾಸದ ಒಂದು ವಿಶೇಷವಾದ ಶಕ್ತಿ ಇರುವ ದಿನಗಳಿಂದ ದೂರವಾಗುತ್ತದೆ. ಈ ರಾಶಿಯವರ ಕಷ್ಟಗಳಿಗೆ ಗುಡ್ ಬೈ ಹೇಳುವ ಸಮಯ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇವರು ಮಾಡುವಂತಹ ಪ್ರತಿಯೊಂದು ಪ್ರಯತ್ನವೂ ಕೂಡ ಇವರಿಗೆ ಸಂಪೂರ್ಣವಾಗಿ ಒಂದು ಯಶಸ್ಸನ್ನು ತಂದುಕೊಡುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ತಿಂಗಳು ನಿಮ್ಮ ಜೀವನವು ಯಾವ ಬದಲಾವಣೆಗಳು ಮತ್ತು ತಿರುವುಗಳನ್ನು ತಂದುಕೊಡುತ್ತೆ ಅಂತ ಮೊದಲಿಗೆ ನೋಡೋದಾದರೆ, ಈ ರಾಶಿಯವರ ಒಂದು ಜೀವನ ಅದ್ಭುತವಾದ ಒಂದು ಸಂಪೂರ್ಣವಾದ ಶಕ್ತಿಯುತವಾದ ದಿನದಿಂದ ಕೂಡಿರುತ್ತದೆ. ಕನ್ಯಾ ರಾಶಿಯವರಿಗೆ ಇನ್ನು ಮುಂದಿನ ಹಲವಾರು ವರ್ಷಗಳ ನಂತರ ಈ ಒಂದು ದಿನಗಳಲ್ಲಿ ಅಂದರೆ ನವೆಂಬರ್ ತಿಂಗಳಲ್ಲಿ ಇವರ ಬದುಕು ಬಂಗಾರವಾಗುತ್ತೆ. ಬಾಳಿನಲ್ಲಿ ಇರ್ತಕ್ಕಂತಹ ಕಷ್ಟಗಳು ಸಂಪೂರ್ಣವಾಗಿ ನಿವಾರಣೆಯಾಗ್ತಾ ಹೋಗುತ್ತೆ. ಕನ್ಯಾ ರಾಶಿಯವರಿಗೆ ನವೆಂಬರ್ ಹನ್ನೊಂದು, ಹನ್ನೆರಡು, ಹದಿನಾಲ್ಕು, ಹದಿನೈದು, ಇಪ್ಪತ್ತನೇ ತಾರೀಕಿನವರೆಗೂ ಕೂಡ ಹೊಸ ವ್ಯಕ್ತಿಯ ಆಗಮನವಾಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ಈ ಘಟನೆ ನಡೆದೇ ನಡೆಯುತ್ತೆ. ಇವರ ಜೀವನದ ದಿಕ್ಕು ಬದಲಾವಣೆಯಾಗುವ ಸಮಯವಾಗಿದೆ. ನೀವು ನಂಬಿದರೆ ನಂಬಿ, ಬಿಟ್ಟರೆ ಬಿಡಿ, ಇವರ ಜೀವನದಲ್ಲಿ ಇದೇ ಆಗುತ್ತದೆ. ವೃತ್ತಿ ಹಾಗೂ ವ್ಯವಹಾರ ವ್ಯಾಪಾರದಲ್ಲಿ ಒಂದು ದೊಡ್ಡ ಮಟ್ಟದ ಒಂದು ಯಶಸ್ಸನ್ನು ಕಂಡುಕೊಳ್ತಾರೆ. ನಿಮ್ಮ ಮನೆಯಲ್ಲಿನ ವಿಶೇಷವಾಗಿ ವ್ಯಕ್ತಿಗಳ ಬೆಳವಣಿಗೆಯಿಂದ ನೀವು ಆಶ್ಚರ್ಯಚಕಿತರಾಗ್ತೀರಾ. ಇದು ನಿಜವೇ, ಇದು ಕನಸೇ ಎಂದು ನಿಮ್ಮ ಕಣ್ಣುಗಳನ್ನು ನೀವು ನಂಬಲು ಸಾಧ್ಯವಾಗದ ಹಂತವನ್ನು ನೀವು ತಲುಪುತ್ತೀರಿ. ಏಕೆಂದರೆ ಈ ಒಂದು ಬದಲಾವಣೆಗಳು ಸಾಮಾನ್ಯವಲ್ಲ, ಅವು ದೇವರ ಕೃಪೆಯಿಂದ ನೇರವಾಗಿ ಬರುವ ಚಿಹ್ನೆಗಳು. ಇದು ಉತ್ಪ್ರೇಕ್ಷೆ ಅಲ್ಲ, ಇದು ಇದು ಕೇವಲ ಜ್ಯೋತಿಷ್ಯದ ಒಂದು ವಿಶೇಷವಾದ ಮಾಹಿತಿಯಲ್ಲ. ಇದು ಪರಮಾತ್ಮನು ಗ್ರಹಗಳ ಚಲನೆಗಳ ಮೂಲಕ ನಿಮಗೆ ಕಳಿಸುತ್ತಿರುವಂತಹ ಸಂದೇಶ, ದೈವಿಕ ಸಂದೇಶವಾಗಿದೆ. ನಿಮ್ಮ ಜೀವನವನ್ನು ಹೊಸ ದಿಕ್ಕಿನಲ್ಲಿ ಮಾರ್ಗದರ್ಶನ ಮಾಡಲು ಆಧ್ಯಾತ್ಮಿಕ ಕರೆ. ಕನ್ಯಾ ರಾಶಿಯ ಜೀವನವು ದೀರ್ಘ ಪ್ರಯಾಣದಂತಿದೆ. ಈ ಒಂದು ಪ್ರಯಾಣದಲ್ಲಿ ಹೂಗಳಿಗಿಂತ ಹೆಚ್ಚು ಮುಳ್ಳುಗಳಿವೆ, ಅದೇ ರೀತಿ ಸಂತೋಷಗಳಿಗಿಂತ ಹೆಚ್ಚು ಕಷ್ಟಗಳಿವೆ. ಕಷ್ಟಗಳ ಮಡಿಲಲ್ಲಿ ಈ ಒಂದು ಸಂದರ್ಭದಲ್ಲಿ ಅವರ ದೈನಂದಿನ ಕರ್ತವ್ಯ, ಅದು ಅವರ ನೈಸರ್ಗಿಕವಾಗಿರುವಂತಹ ಸ್ವಭಾವ. ಅಪಾಯ ಬಂದಾಗಲೂ ಕೂಡ ಅವರು ಹಿಂದೆ ಸರಿಯೋದಿಲ್ಲ. ಅವರು ಬಹಳ ಚಿಕ್ಕ ವಯಸ್ಸಿನಿಂದಲೇ ಜೀವನದ ಕಹಿ ವಾಸ್ತವಗಳನ್ನು ಎದುರಿಸಿರುವಂಥವರು. ಅವರ ಅದೃಷ್ಟ ಮತ್ತು ಇತರ ಮಕ್ಕಳು ಆಟವಾಡುತ್ತಾ ನಗುತ್ತಾ ತಮ್ಮ ಸಮಯವನ್ನು ಕಳೆಯುತ್ತಿರುವಾಗ ಕನ್ಯಾ ರಾಶಿಯವರು ಜವಾಬ್ದಾರಿಗಳ ಭಾರವನ್ನು ಹೊತ್ತಿದ್ದಾರೆ ಮತ್ತು ಕುಟುಂಬದ ಕಷ್ಟಗಳನ್ನು ಹತ್ತಿರದಿಂದ ನೋಡಿದ್ದಾರೆ. ಅದಕ್ಕಾಗಿಯೇ ಅವರ ಮುಖಗಳಲ್ಲಿ ಯಾವಾಗಲೂ ಕೂಡ ಗಂಭೀರವಾದ ಆಳವಾದ ನೋಟವಿರುತ್ತದೆ. ಸಾಕಷ್ಟು ಕಷ್ಟಗಳನ್ನು ಅನುಭವಿಸಿ ಮೌನವಾಗಿ ಎಲ್ಲವನ್ನ ಎದುರಿಸುವ ಸಾಮರ್ಥ್ಯವನ್ನು ಕನ್ಯಾ ರಾಶಿಯವರು ಹೊಂದಿದ್ದಾರೆ. ಕನ್ಯಾ ರಾಶಿಯವರ ಜೀವನದಲ್ಲಿ ಅನುಭವಿಸಿದಂತಹ ಎಲ್ಲ ಒಂದು ಕಷ್ಟಗಳಿಗೆ ಅವರ ವಯಸ್ಸಿಗೆ ಮೀರಿದಂತಹ ಪ್ರಬುದ್ಧತೆ, ಆಳವಾದ ಚಿಂತನೆ, ಅವರ ವಿಶೇಷವಾದ ಜೀವನದ ಪ್ರತಿಯೊಂದು ಹೊಡೆತವು ಅವರನ್ನು ಬಲಶಾಲಿ ಮತ್ತು ಬುದ್ಧಿವಂತರನ್ನಾಗಿ ಮಾಡಿದೆ. ಈಗ ಇದಲ್ಲದೆ ನಿಮಗೆ ತಿಳಿದಿರುವಂತೆ ಒಂದು ದೊಡ್ಡ ದೈವಿಕ ಶಕ್ತಿಯು ನಿಮ್ಮ ನಿಮ್ಮ ಜೀವನದ ಹಾದಿಯನ್ನು ಬದಲಾಯಿಸಲಿದೆ. ನಿಮ್ಮ ಹಣೆಯ ಮೇಲಿನ ಬರಹವು ಪುನಃ ಬರೆಯಲಾಗುವುದು. ಇದು ಕೇವಲ ಬದಲಾವಣೆಯಲ್ಲ, ಇದು ಪುನರ್ಜನ್ಮವಿದ್ದಂತೆ. ನೀವು ಎಷ್ಟೇ ಕಾರ್ಯನಿರಂತರವಾಗಿದ್ದರೂ ಕೂಡ, ನೀವು ಎಷ್ಟೇ ಒತ್ತಡದಲ್ಲಿದ್ದರೂ ಕೂಡ ದಯವಿಟ್ಟು ಈ ಒಂದು ಮಾಹಿತಿಯನ್ನು ತಿಳಿದುಕೊಳ್ಳಿ. ಈ ಒಂದು ಹನ್ನೆರಡರಿಂದ ಇಪ್ಪತ್ತನೇ ತಾರೀಕಿನವರೆಗೂ ಕೂಡ ನಿಮಗಾಗಿ ಕೆಲವೊಂದಿಷ್ಟು ಗಂಟೆಗಳನ್ನು ಮೀಸಲಿಡಿ. ಇದರಿಂದ ನಿಮ್ಮ ಜೀವನದಲ್ಲಿ ಯಾವ ರೀತಿ ಶಾಂತತೆ ಮತ್ತು ಬರುತ್ತದೆ, ಯಾವ ರೀತಿ ಪ್ರಬುದ್ಧತೆ, ಶಕ್ತಿ ಮತ್ತು ಸಾಮರ್ಥ್ಯವನ್ನು ಹೆಚ್ಚಿಸಿಕೊಳ್ಳುವಂತಹ ಕೆಲವೊಂದಿಷ್ಟು ಮಾರ್ಗದರ್ಶನವನ್ನು ಕೂಡ ತಿಳಿಸಿಕೊಡ್ತೇವೆ. ಅಷ್ಟೇ ಅಲ್ಲದೆ ಕನ್ಯಾ ರಾಶಿಯವರು ಸಂಪತ್ತನ್ನು ಬರಮಾಡ್ಕೊಳ್ಳೋಕೆ, ನೆಮ್ಮದಿಯನ್ನು ಕಂಡುಕೊಳ್ಳೋಕೆ ಅನುಸರಿಸಬೇಕಾದಂತಹ ವಿಶೇಷವಾದ ಪರಿಹಾರ ಮಾರ್ಗಗಳನ್ನು ಕೂಡ ತಿಳಿಸಲಾಗುತ್ತದೆ. ಈ ಒಂದು ನಿಮ್ಮ ಮನಸ್ಸು, ಆತ್ಮ ಮತ್ತು ನಂಬಿಕೆಯಿಂದ ಇದನ್ನು ಕೇಳಿ ಅರ್ಥ ಮಾಡಿಕೊಂಡರೆ ನಿಮ್ಮನ್ನು ಸೋಲಿಸಲು ಯಾರಿಂದಲೂ ಕೂಡ ಸಾಧ್ಯವಿಲ್ಲ. ನಿಮ್ಮ ಹೃದಯವನ್ನು ಬಲವಾಗಿ ಸ್ಪರ್ಶಿಸುವಂತಹ ಒಂದು ದೈವಿಕ ಸಂದೇಶ ನಿಮಗಾಗಿ ಕಾದಿದೆ. ನಿಮ್ಮ ಭವಿಷ್ಯಕ್ಕೆ ಸುವರ್ಣ ಮಾರ್ಗವನ್ನು ಸುಗಮವಾಗಿ ಮಾಡಿಕೊಡುತ್ತದೆ. ಕನ್ಯಾ ರಾಶಿಯವರಿಗೆ ಹೆಚ್ಚಾಗಿ ಕಷ್ಟಗಳು ಬರುತ್ತವೆ, ನಷ್ಟಗಳು ಸಂತೋಷಕ್ಕಿಂತ ಹೆಚ್ಚಾಗಿರುತ್ತವೆ ಮತ್ತು ನಿರಾಸೆಯನ್ನು ಉಂಟು ಮಾಡುವಂತಹ ಸನ್ನಿವೇಶಗಳು ಉದ್ಭವಿಸುತ್ತವೆ. ಇತರರು ಸುಲಭವಾಗಿ ಯಶಸ್ಸನ್ನು ಸಾಧಿಸಿದ ನಂತರ ಅವರು ಪ್ರತಿ ಹಂತದಲ್ಲೂ ಪರೀಕ್ಷೆಗಳನ್ನು ಎದುರಿಸುತ್ತಾರೆ. ಕಷ್ಟಪಟ್ಟು ಕೆಲಸ ಮಾಡುವುದರಿಂದ ಏನು ಸಾಧಿಸಲಾಗುವುದಿಲ್ಲ. ಅಷ್ಟೇ ಅಲ್ಲದೆ ಆದರೆ ಅದು ಅವರ ಶ್ರೇಷ್ಠತೆ. ಅದೇ ರೀತಿ ಅವರ ಜೀವನದ ಸತ್ಯ ಫಲಿತಾಂಶದ ಮೊದಲು ಕಠಿಣ ಪರಿಶ್ರಮ ಪಡಬೇಕು. ಫಲಿತಾಂಶ ವಿಳಂಬವಾದರೂ ಅನಿವಾರ್ಯ. ಅದು ದೇವರು ನೀಡಿದಂತಹ ಪರೀಕ್ಷೆ ಮಾತ್ರ. ಅವರು ಆ ಪರೀಕ್ಷೆಯನ್ನು ಉತ್ತೀರ್ಣರಾದರೆ ಅವರಿಗೆ ಸ್ಥಾನ ಸಿಗುತ್ತದೆ. ಅಷ್ಟೇ ಅಲ್ಲದೆ ಜೀವನದಲ್ಲಿ ಕೆಲವೊಮ್ಮೆ ಆ ಕಠಿಣ ಪರಿಶ್ರಮಕ್ಕೆ ಪ್ರತಿಫಲ ತಕ್ಷಣ ಬರೋದಿಲ್ಲ. ಅವರು ವರ್ಷಗಳವರೆಗೂ ಕಾಯಬೇಕಾಗುತ್ತದೆ. ಅದೇ ರೀತಿ ಅವರ ತಾಳ್ಮೆಯನ್ನು ಪರೀಕ್ಷಿಸುವಂತಹ ಸಮಯ ಅಂದರೆ ಅವರು ಎಷ್ಟೇ ನಿರಾಶೆಗೊಂಡರೂ ಕೂಡ ಅವರು ಮರುದಿನ ಹೊಸ ಭರವಸೆಯೊಂದಿಗೆ ಪ್ರಾರಂಭ ಮಾಡ್ತಾರೆ. ಅದು ಅವರ ಶಕ್ತಿ, ಅಪಾರವಾದ ಪರಿಶ್ರಮ ಮತ್ತು ಧೈರ್ಯ. ಈ ಪರಿಶ್ರಮವು ಒಂದು ದಿನ ಅವರನ್ನು ಒಂದು ವಿಶೇಷವಾದ ವಿಜೇತನರಾಗಿ ಮಾಡುತ್ತೆ. ಆದ್ದರಿಂದ ಕೊನೆವರೆಗೂ ಈ ಮಾತುಗಳನ್ನು ಎಚ್ಚರಿಕೆಯಿಂದ ಕೇಳಿಸಿಕೊಳ್ಳಿ. ಈಗ ನಿಮ್ಮ ಜೀವನದಲ್ಲಿ ಎಂತಹ ಅದ್ಭುತ ಬದಲಾವಣೆ ಸಂಭವಿಸುತ್ತದೆ ಎಂಬುದನ್ನು ನಾವು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗ್ತಾ ಹೋಗುತ್ತೆ. ಒಂದು ದೈವಿಕ ಶಕ್ತಿಯು ನಿಮ್ಮ ಮನೆಗೆ ಸೂಕ್ಷ್ಮ ರೂಪದಲ್ಲಿ ಬರುತ್ತದೆ. ಹೌದು, ವಿಶೇಷವಾಗಿ ರಾತ್ರಿಯಲ್ಲಿ ನೀವು ಮಲಗಿರುವಂತಹ ಸಮಯದಲ್ಲಿ ಆ ದೇವರು ಯಾರು ಮತ್ತು ಅವನು ನಿಮ್ಮ ಮನೆಗೆ ಏಕೆ ನಿರ್ದಿಷ್ಟವಾಗಿ ಏಕೆ ಬರುತ್ತಿದ್ದಾನೆ ಎಂಬುದನ್ನು ನೀವು ತಿಳಿದ ತಕ್ಷಣ ನಿಮ್ಮ ಕಣ್ಣುಗಳಿಂದ ಸಂತೋಷದ ಕಣ್ಣೀರು ಹರಿಯುತ್ತದೆ. ಕಳೆದ ಕೆಲವು ವರ್ಷಗಳಲ್ಲಿ ನೀವು ಅನುಭವಿಸಿದಂತಹ ಪ್ರತಿಯೊಂದು ಕಷ್ಟ, ಪ್ರತಿಯೊಂದು ಅವಮಾನ, ಪ್ರತಿಯೊಂದು ಕಣ್ಣೀರಿನ ಹನಿಯ ಹಿಂದೆ ದೈವಿಕ ಚಿಹ್ನೆ ಇದೆ. ನೀವು ಈಗ ಅರ್ಥ ಮಾಡಿಕೊಳ್ತೀರಾ ನಿಮ್ಮ ಮನೆಯಲ್ಲಿ, ನಿಮ್ಮ ಜೀವನದಲ್ಲಿ ಏಕೆ ಈ ರೀತಿಯಾದ ನೋವುಗಳು, ವಾಸ್ತವದಲ್ಲಿ ಕಷ್ಟಗಳು ಸಿಗ್ತಾ ಇದೆ ಅಂತ. ಆ ದೇವರ ಪರೀಕ್ಷೆಗಳು ನಿಮ್ಮ ಆತ್ಮವನ್ನು ಬಲಪಡಿಸಲು ಮತ್ತು ನಿಮ್ಮ ಹಣೆ ಬರಹವನ್ನು ಶುದ್ಧೀಕರಿಸಲು ದೇವರ ಮಾರ್ಗ. ಆಗ ಪಶ್ಚಾತ್ತಾಪವು ನಿಮ್ಮ ಹೃದಯದಲ್ಲಿ ತುಂಬಿ ಬರುತ್ತದೆ. ನಿಮಗೆ ತಿಳಿದೋ ತಿಳಿದೇ ಮಾಡಿರುವಂತಹ ತಪ್ಪುಗಳಿಂದ ನೀವು ಮುಕ್ತಿಯನ್ನು ಕಂಡುಕೊಳ್ತೀರಾ. ಇನ್ನಷ್ಟು ವರ್ಷಗಳ ಕಾಲ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಸಂಗತಿಗಳು ನಡೀತಾ ಹೋಗುತ್ತೆ. ನೀವು ಇಲ್ಲಿಯವರೆಗೂ ಅನುಭವಿಸಿದಂತಹ ಪ್ರತಿಯೊಂದು ಕಷ್ಟ ಕಣ್ಣೀರಿನ ಹಿಂದೆ ಕೂಡ ನಿಮ್ಮನ್ನು ರಕ್ಷಿಸುವಂತಹ ವಿಶೇಷವಾದ ಮಾಹಿತಿ ಕೂಡ ಅಡಗಿದೆ. ನಿಮ್ಮ ಮನೆ ಬಾಗಿಲನ್ನ ಅದೃಷ್ಟ ದೇವತೆ ತೆರೆಯುವಂತಹ ಸಮಯ ಇದಾಗಿದೆ. ಈ ಸಂದರ್ಭದಲ್ಲಿ ನೀವು ಮನಸಾರೆ ಕೃತಜ್ಞತೆಯಿಂದ ಆ ದೇವರನ್ನ ಕೈಬೀಸಿ ಕರೆಯಬೇಕಾಗುತ್ತದೆ. ಈ ಕ್ಷಣದಲ್ಲಿ ನಿಮ್ಮ ಎಲ್ಲ ನೋವುಗಳು ಮತ್ತು ದುಃಖಗಳು ಕರಗಿ ಹೋಗುತ್ತದೆ. ಭಕ್ತಿ ಮಾತ್ರ ಉಳಿದುಕೊಳ್ಳುತ್ತದೆ. ಆ ಭಕ್ತಿಯು ನಿಮ್ಮ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸಲಿದೆ. ಆ ದೈವಿಕ ನಂಬಿಕೆ ಈಗ ನಿಮ್ಮ ಶಕ್ತಿಯಾಗುತ್ತಿದೆ. ದೈವಿಕ ಅನುಗ್ರಹವು ನಿಮ್ಮ ಸುತ್ತಲೂ ಕಾಣದ ಗುರಿಯಂತೆ ನಿಮ್ಮನ್ನು ರಕ್ಷಿಸುತ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ನಿಮ್ಮ ಜೀವನದಲ್ಲಿ ಇರ್ತಕ್ಕಂತಹ ನಾನಾ ರೀತಿಯ ಕಷ್ಟ, ಕಾರ್ಪಣ್ಯ, ದುಃಖ, ಅವಮಾನವನ್ನು ದೂರ ಮಾಡಿ ಭಕ್ತಿಯಿಂದ ಆ ದೇವರನ್ನು ಆರಾಧಿಸುವಂತಹ ಸಮಯ ಇದಾಗಿದೆ. ನಿಮ್ಮ ವಿರುದ್ಧ ಯಾರೂ ಕೂಡ ಗೆಲ್ಲಲು ಸಾಧ್ಯವಿಲ್ಲ. ಈ ಸಂದೇಶವು ನಿಮ್ಮ ಹೃದಯವನ್ನು ಮುಟ್ಟಿದರೆ ಮತ್ತು ಇದು ನಿಮ್ಮ ಜೀವನಕ್ಕೆ ಉಪಯೋಗವಾಗುತ್ತೆ. ಕನ್ಯಾ ರಾಶಿಯರು ಭೂಮಿಯ ಅಂಶಕ್ಕೆ ಸೇರಿದವರು. ಇದರ ಅರ್ಥ ಈ ರಾಶಿಯಲ್ಲಿ ಜನಿಸಿದಂತಹ ಜನರು ದೃಢ ನಿಶ್ಚಯ, ಸ್ಥಿರ ಮತ್ತು ತಾಳ್ಮೆಯ ಗುಣವನ್ನು ಹೊಂದಿರುತ್ತಾರೆ. ಅವರು ಎಷ್ಟೇ ದೊಡ್ಡ ಕಷ್ಟಗಳಿದ್ದರೂ ಕೂಡ ನೆಲದ ಮೇಲೆ ನಿಲ್ಲುತ್ತಾರೆ ಮತ್ತು ತಲೆ ಬಗ್ಗಿಸದೆ ಮುಂದೆ ಸಾಗುತ್ತಾರೆ. ಭೂಮಿಯು ಅದೆಷ್ಟೇ ಭಾರವನ್ನು ಸಹಿಸಬೇಕಾದರೂ ಕೂಡ ಈ ರಾಶಿಯವರಿಗೂ ಕೂಡ ತಾಳ್ಮೆಯು ಅಪಾರವಾದ ಅವರ ತಾಳ್ಮೆ ಅದ್ಭುತ. ಸಮಸ್ಯೆಗಳು ಎಷ್ಟೇ ಬಂದರೂ ಕೂಡ ಅಷ್ಟೇ, ಎಷ್ಟೇ ದೊಡ್ಡದಾಗಿದ್ದರೂ ಕೂಡ ಅವರು ಆತುರ ಪಡೋದಿಲ್ಲ. ಎಲ್ಲವನ್ನ ನಿರ್ವಹಿಸುತ್ತಾರೆ, ಎಲ್ಲವನ್ನ ಪರಿಹರಿಸಬೇಕೆಂದು ಅವರು ಶಾಂತವಾಗಿ ಯೋಚನೆ ಮಾಡ್ತಾರೆ ಮತ್ತು ಮುಂದುವರಿಯುತ್ತಾರೆ. ಪರಿಶ್ರಮ ಅವರ ರಕ್ತದಲ್ಲೇ ಇದೆ. ಏನನ್ನಾದರೂ ನಿರ್ಧರಿಸಿದ ನಂತರ ಅವರು ಅದನ್ನು ಪೂರ್ಣಗೊಳಿಸುವವರೆಗೂ ಕೂಡ ನಿಲ್ಲಿಸೋದಿಲ್ಲ. ಅವರ ವಾಸ್ತವಿಕ ದೃಷ್ಟಿಕೋನವು ಅವರನ್ನು ಭ್ರಮೆಗಳಿಂದವಲ್ಲ, ನಿಜ ಜೀವನದಲ್ಲಿ ನೆಲೆಗೊಳಿಸುವಂತೆ ಮಾಡ್ತಾ ಹೋಗುತ್ತೆ. ಕನ್ಯಾ ರಾಶಿಯವರ ಜೀವನವು ನಿರಂತರ ಹೋರಾಟವಾಗಿದೆ. ಸವಾಲುಗಳು, ಅಡೆತಡೆಗಳು ಮತ್ತು ಜವಾಬ್ದಾರಿಗಳು ಅವರನ್ನು ಬಾಲ್ಯದಿಂದಲೇ ಕಾಡುತ್ತವೆ. ಇತರರು ಆಡುವ ವಯಸ್ಸಿನಲ್ಲಿ ಅವರು ಜೀವನದ ಪಾಠಗಳನ್ನು ಕಲಿತಿದ್ದಾರೆ. ಪ್ರತಿಯೊಂದು ಕಷ್ಟವು ಅವರನ್ನು ಬಲಶಾಲಿ ಮತ್ತು ಹೆಚ್ಚು ಪ್ರಬುದ್ಧರನ್ನಾಗಿ ಮಾಡ್ತಾ ಹೋಗುತ್ತೆ. ಅನೇಕ ಕಷ್ಟಗಳು, ಕಣ್ಣೀರುಗಳು ಮತ್ತು ಅವಮಾನಗಳು ಅನುಭವಿಸಿದ್ದಾರೆ. ಆದರೆ ಇವಾಗ ಅವರು ನಂಬಿದವರಿಂದಲೇ ಮೋಸ ಕೂಡ ಹೋಗಿದ್ದಾರೆ. ಇದೆಲ್ಲದಕ್ಕೂ ಪ್ರತಿ ಉತ್ತರ ಕೊಡುವಂತಹ ಸಮಯ ಬಂದಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಹೌದು, ಕನ್ಯಾ ರಾಶಿಯವರ ಜೀವನದಲ್ಲಿ ಹಲವು ಬಾರಿ ವಂಚಿತರಾಗಿದ್ದಾರೆ. ಅವರು ಎಂದಿಗೂ ಬೀಳೋದಿಲ್ಲ. ಕಷ್ಟಗಳ ಸಮುದ್ರವು ಅವರನ್ನು ಮುಳುಗಿಸಲು ಸಾಧ್ಯವಾಗುವುದಿಲ್ಲ.
ಏಕೆಂದರೆ ಅವರು ಪ್ರತಿ ಬಿರುಗಾಳಿಯಲ್ಲೂ ಕೂಡ ಈಜಲು ಕಲಿತಿದ್ದಾರೆ. ಕೆಲವರು ಅವರ ಬೆಳವಣಿಗೆಯನ್ನು ನೋಡಿ ಅಸೂಯೆ ಪಡುತ್ತಾರೆ, ಅವರ ಅಡೆತಡೆಗಳನ್ನು ಸೃಷ್ಟಿಸುತ್ತಾರೆ, ಸಂಚು ರೂಪಿಸುತ್ತಾರೆ. ಆದರೆ ಕನ್ಯಾ ರಾಶಿಯವರು ಅಂಥ ವಿಷಯಗಳ ಬಗ್ಗೆ ಕಾಳಜಿ ವಹಿಸೋದಿಲ್ಲ. ಪ್ರತಿಯೊಂದು ಅಡಚಣೆಯು ಅವರಿಗೆ ಪಾಠ, ಶಕ್ತಿ, ಹೊಸ ಮಾರ್ಗವಾಗ್ತಾ ಹೋಗುತ್ತೆ. ಎಲ್ಲದರಿಂದ ಇವರು ತಡೆಯಲು ಸಾಧ್ಯವಾಗುವುದಿಲ್ಲ. ಏಕೆಂದರೆ ಇವರು ಬಹಳಷ್ಟು ಶಕ್ತಿವಂತರು ಮತ್ತು ಬುದ್ಧಿವಂತರು. ಎಲ್ಲ ಕೆಲಸವನ್ನು ಶ್ರದ್ಧಾ ಭಕ್ತಿಯಿಂದ ಮಾಡ್ತಾ ಹೋಗ್ತಾರೆ. ನೆಮ್ಮದಿಯನ್ನು ಕಂಡುಕೊಳ್ಳೋಕೆ ಪ್ರತಿದಿನ ಹಂಬಲಿಸ್ತಾ ಇರ್ತಾರೆ. ಇದರಿಂದಾಗಿ ಇವರ ಜೀವನದಲ್ಲಿ ಒಂದು ದೈವಿಕ ಶಕ್ತಿ ಅವರ ಗುರಾಣಿಯಂತೆ ಸುತ್ತಾಡುತ್ತಿದೆ. ಆ ಶಿವನನ್ನು ಪ್ರತಿದಿನ ನಿಮ್ಮ ಮನೆಯಲ್ಲಿ ನೀವು ಪೂಜಿಸೋದ್ರಿಂದ ನಿಮ್ಮ ಶಕ್ತಿ, ಸಾಮರ್ಥ್ಯ ಪ್ರತಿಯೊಂದು ಕೆಲಸದಲ್ಲೂ ಕೂಡ ರಕ್ಷಣೆಯಾಗ್ತಾ ಹೋಗುತ್ತೆ. ಇನ್ನು ಹಿಂದೆ ಎದುರಿಸಿದ ಅನೇಕ ಮಾರಣಾಂತಿಕ ಸನ್ನಿವೇಶಗಳು, ಗಂಭೀರವಾದ ಆರೋಗ್ಯ ಸಮಸ್ಯೆಗಳು, ಆರ್ಥಿಕ ನಷ್ಟಗಳು ಇವೆಲ್ಲವೂ ಕೂಡ ದೊಡ್ಡ ಅಪಘಾತಗಳಾಗುವ ಮೊದಲು ಅವನ ಕರುಣೆಯಿಂದ ನಿಲ್ಲಿಸಲ್ಪಟ್ಟಿದ್ದಾವೆ. ನಿಮ್ಮ ಜೀವನದಲ್ಲಿ ಸಂಭವಿಸಿದಂತಹ ಅಪಘಾತಗಳು ಒಂದು ದೊಡ್ಡ ಅಪಘಾತವಾಗದಿರಲು ಕಾರಣ ಶಿವನ ಕರುಣೆ. ಅವನು ಅವುಗಳನ್ನು ನಿಲ್ಲಿಸಿದ್ದಾನೆ. ಆ ಕರುಣೆಯಿಂದಾಗಿಯೇ ನೀವು ಇನ್ನೂ ಸುರಕ್ಷಿತವಾಗಿದ್ದೀರಿ ಮತ್ತು ಜೀವಂತವಾಗಿದ್ದೀರಿ. ನೀವು ನಿಮ್ಮ ಹಿಂದೆ ನಡೆದಿದ್ದನ್ನು ಶಾಂತವಾಗಿ ಯೋಚಿಸಿದ ನಂತರ ಈ ಸತ್ಯ ನಿಮಗೆ ಸ್ಪಷ್ಟವಾಗುತ್ತದೆ. ನೀವು ಶಾಂತವಾಗಿ ಹಿಂದಿದ್ದನ್ನು ನೆನಪಿಸಿಕೊಂಡರೆ ನೀವು ಎಷ್ಟು ಬಾರಿ ಅದ್ಭುತವಾಗಿ ರಕ್ಷಿಸಲ್ಪಟ್ಟಿದ್ದೀರಿ ಎಂಬುದನ್ನು ನೀವು ಅರಿತುಕೊಳ್ತೀರಾ. ಅದು ಕಾಕತಾಳೀಯವಲ್ಲ, ಅದು ಕೇವಲ ದೇವರ ಪ್ರಭಾವವಾಗಿದೆ. ನೀವು ಇತ್ತೀಚೆಗೆ ಗಳಿಸಿದಂತಹ ಮನಸ್ಸಿನ ಶಾಂತಿ, ಸ್ಥಗಿತಗೊಂಡ ಕೆಲಸ ಮುಂದುವರಿಯುತ್ತಿರುವುದು ಇವೆಲ್ಲವೂ ಕೂಡ ಶಿವನ ಅನುಗ್ರಹದ ಫಲಿತಾಂಶಗಳಾಗಿದೆ. ಈ ಒಂದು ಕಾರ್ತಿಕ ಮಾಸ ವಿಶೇಷವಾಗಿರೋದ್ರಿಂದ ಕಾರ್ತಿಕ ಮಾಸದಲ್ಲಿ ನೀವು ಶಿವನಿಗೆ ವಿಶೇಷವಾಗಿ ಜಲ ಅಭಿಷೇಕ, ಹಾಲಿನ ಅಭಿಷೇಕ ಮತ್ತು ಮಣ್ಣಿನ ದೀಪದಿಂದ ದೀಪಾರಾಧನೆ ಮಾಡುವುದು, ಶಿವನ ದೇವಸ್ಥಾನಕ್ಕೆ ತೆರಳಿ ಬಿಲ್ವಪತ್ರೆಯಿಂದ ಅರ್ಚನೆ ಮಾಡಿಸೋದು ನಿಮಗೆ ಶಕ್ತಿಯನ್ನು, ಸಾಮರ್ಥ್ಯವನ್ನು ಹೆಚ್ಚು ಮಾಡ್ತಾ ಹೋಗುತ್ತೆ. ಈ ರಾಶಿ ಚಕ್ರದವರಿಗೆ ಅನುಗ್ರಹದ ಫಲಿತಾಂಶ ವಿಶೇಷವಾಗಿ ಸಿಗೋದ್ರಿಂದ ಮನಸ್ಸಿನಲ್ಲಿ ಶಾಂತಿ ತುಂಬುತ್ತಾ ಹೋಗುತ್ತೆ. ದೇವರ ಕೃಪೆಯ ಸಂಕೇತ. ಅವನು ಈಗ ತನ್ನ ಕೃಪೆಯನ್ನು ನಿಮ್ಮ ಮೇಲೆ ಸುರಿಸುತ್ತಿದ್ದಾನೆ. ಅವನು ನಿಮಗೆ ಎಲ್ಲ ರೀತಿಯ ಸಮಯದಲ್ಲೂ ಕೂಡ ನೆರವಾಗುತ್ತಾನೆ. ನಿಮ್ಮ ಜೀವನದ ಕಷ್ಟಗಳಿಗೆ ಸಹಾಯವನ್ನ ಮಾಡ್ತಾನೆ. ನಿಮ್ಮನ್ನು ಪೂರ್ಣ ಹೃದಯದಿಂದ ವಿಶೇಷವಾಗಿ ನಿಮ್ಮ ಮಗುವಿನಂತೆ ಕಾಪಾಡುತ್ತಿರುವಂತಹ ಮಹಾಶಿವನ ಅನುಗ್ರಹ ನಿಮ್ಮ ಜೀವನದ ಸರ್ವ ಸಮಸ್ಯೆಗಳಿಗೂ ಕೂಡ ಪರಿಹಾರವಾಗಿದೆ. ನಿಮ್ಮ ನಕಾರಾತ್ಮಕ ಚಿಂತೆಗಳು ದೂರವಾಗುತ್ತದೆ. ನೀವು ಅದ್ಭುತವಾದ ಆತ್ಮವಿಶ್ವಾಸ ಮತ್ತು ಧೈರ್ಯವನ್ನು ಪಡೆಯುತ್ತೀರಾ. ಶಿವನ ನಾಮವನ್ನು ಜಪಿಸೋದ್ರಿಂದ ನಿಮ್ಮಲ್ಲಿ ಶಕ್ತಿ, ಧೈರ್ಯ ತುಂಬುತ್ತದೆ. ನಿಮ್ಮ ಮನಸ್ಸು ಶಾಂತವಾಗಿರುತ್ತದೆ. ನಿಮ್ಮ ಸುತ್ತಲೂ ಸಕಾರಾತ್ಮಕ ಶಕ್ತಿ ಹರಡುತ್ತವೆ. ನಿಮ್ಮ ಮನೆಯ ವಾತಾವರಣವು ಆಧ್ಯಾತ್ಮಿಕವಾಗುತ್ತದೆ. ಪ್ರತಿಯೊಂದು ಕೆಲಸವೂ ಕೂಡ ಸರಗ ಸರಾಗ ಪ್ರತಿಯೊಂದು ಕೆಲಸವೂ ಕೂಡ ಸರಳವಾಗಿ ಸರಾಗವಾಗಿ ನಡೆಯುತ್ತವೆ. ಪ್ರತಿ ಸೋಮವಾರ ಅಥವಾ ಶನಿವಾರ ಹತ್ತಿರದ ಶಿವನ ದೇವಸ್ಥಾನಕ್ಕೆ ಹೋಗಿ ಒಂದು ತಾಮ್ರದ ಪಾತ್ರೆಯಲ್ಲಿ ನೀರು ತುಂಬಿಕೊಂಡು ಆ ಗಂಗಾಧರನಿಗೆ ಜಲ ಅಭಿಷೇಕ ಮಾಡಿ. ಈ ಸರಳ ಪೂಜೆ ಬಹಳ ಶಕ್ತಿಶಾಲಿಯಾಗಿದೆ ಮತ್ತು ನಿಮಗೆ ಶಾಂತಿಯನ್ನು ತಂದುಕೊಡುತ್ತದೆ. ಯಾವುದೇ ಕಷ್ಟಗಳು ಬಂದರೂ ಕುಗ್ಗುವ ಅವಶ್ಯಕತೆ ಇಲ್ಲ.
ಎಲ್ಲವನ್ನ ನೀವು ಸಹಿಸುವಂತಹ ಸಾಮರ್ಥ್ಯವನ್ನು ಕಂಡುಕೊಂಡಿದ್ದೀರಾ. ನಿಮ್ಮ ಜೀವನದಲ್ಲಿ ನೀವು ಇಷ್ಟಪಟ್ಟಂತಹ ಬಾಳ ಸಂಗಾತಿಯನ್ನು ಪಡೆದುಕೊಳ್ಳಬಹುದು. ಹಣಕಾಸಿನ ಪರಿಸ್ಥಿತಿಯನ್ನು ಬಲಪಡಿಸಿಕೊಂಡು ನೆಮ್ಮದಿಯ ಜೀವನವನ್ನು ಕಂಡುಕೊಳ್ಳುವಲ್ಲೂ ಕೂಡ ಯಶಸ್ವಿಯಾಗ್ತೀರಾ. ಈ ರಾಶಿ ಚಕ್ರದವರಿಗೆ ವಿಶೇಷವಾಗಿ ಅಮಾವಾಸ್ಯೆ ಅಂದರೆ ಚಂದ್ರ ಕಾಣಿಸದೇ ಇರುವಂತಹ ರಾತ್ರಿಗಳಲ್ಲಿ ಹಳೆಯ ಸಂಪ್ರದಾಯದಲ್ಲಿ ಈ ದಿನದಂದು ದೈವಿಕ ಶಕ್ತಿಗಳು ವಿಶೇಷವಾಗಿ ಪರಿಣಾಮ ಬೀರುತ್ತದೆ ಎಂದು ನಂಬಲ್ಪಟ್ಟಿದೆ. ಅವರ ದೈವಿಕ ಶಕ್ತಿ ಆ ದಿನದಂದು ದ್ವಿಗುಣಗೊಳ್ಳುತ್ತದೆ. ಅಮಾವಾಸ್ಯೆಯ ದಿನದಂದು ಕುಟುಂಬ ದೇವತೆಯನ್ನು ಪೂಜಿಸಿದರೆ ಅವಳ ದೃಷ್ಟಿ ಬಲಗೊಳ್ಳುತ್ತದೆ ಮತ್ತು ಕುಟುಂಬವು ಉತ್ತಮವಾದ ಫಲಿತಾಂಶವನ್ನು ಪಡೆಯುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಆದ್ದರಿಂದ ಪ್ರತಿ ಅಮಾವಾಸ್ಯೆಯ ದಿನದಂದು ಮಹಾಶಿವನ ಜೊತೆಗೆ ನೀವು ಇಷ್ಟಪಡುವಂತಹ ದೇವರನ್ನ ನೈವೇದ್ಯ ಸಂಪೂರ್ಣವಾಗಿ ಒಂದು ಪೂಜೆಯನ್ನು ಸಲ್ಲಿಸೋದ್ರಿಂದ ನಿಮ್ಮ ಕಷ್ಟಗಳಿಂದ ಮುಕ್ತಿಯನ್ನು ಕಂಡುಕೊಳ್ತೀರಾ. ಎಲ್ಲ ಸ ಶತ್ರುಗಳ ಸಮಸ್ಯೆಗಳಿಂದ ಕೂಡ ಪರಿಹಾರ ಸಿಗುತ್ತೆ. ನಿಮ್ಮ ಆಸೆಗಳು ಕೂಡ ಖಂಡಿತವಾಗಿ ಈಡೇರುತ್ತೆ. ನೀವು ಅದನ್ನು ಪ್ರೀತಿ ಮತ್ತು ಪರಿಶ್ರಮದಿಂದ ಮಾಡಿ ಮತ್ತು ಕುಲದೇವತೆಯ ಆಶೀರ್ವಾದ ನಿಮಗೆ ಹರಿದು ಬಂದರೆ ನೀವು ಬಯಸುವ ವಿಷಯಗಳಲ್ಲಿ ಸಹಾಯವನ್ನು ಪಡೆಯುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಈ ಒಂದು ಅಮಾವಾಸ್ಯೆಯ ದಿನದಂದು ಎಲ್ಲ ರೀತಿಯ ಕಷ್ಟಗಳನ್ನು ಕ ಸಂಪೂರ್ಣವಾಗಿ ದೂರ ಮಾಡಿಕೊಳ್ಳೋಕೆ, ನಿಮ್ಮ ಜೀವನದಲ್ಲಿ ಅದೃಷ್ಟವನ್ನು ತಂದುಕೊಡೋದಕ್ಕೆ ಮಹಾಲಕ್ಷ್ಮೀ ದೇವಿಗೆ ಸಕ್ಕರೆ ಪೊಂಗಲನ್ನು ಅರ್ಪಿಸೋದು ಉತ್ತಮ. ಈ ರಾಶಿ ಚಕ್ರದಲ್ಲಿರ್ತಕ್ಕಂತಹ ಜನರು ಸಾಕಷ್ಟು ಅವಮಾನ, ಕಷ್ಟ, ನೋವುಗಳಿಂದ ಬೆಂದು ಹೋಗಿದ್ದೀರಾ. ಎಲ್ಲ ಕಷ್ಟಗಳಿಗೂ ಮುಕ್ತಿ ಪಡೆಯುವ ಸಮಯ ನವೆಂಬರ್ ಹನ್ನೆರಡರಿಂದ ಇಪ್ಪತ್ತನೇ ತಾರೀಕಿನವರೆಗೂ ಕೂಡ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಬೆಳಕು ಸಿಗುವ ಸಂದರ್ಭವಾಗಿದೆ. ಈ ರಾಶಿಯವರು ಬಹಳಷ್ಟು ಲಾಭವನ್ನು ಕಂಡುಕೊಳ್ತಾರೆ, ಎಲ್ಲ ಕಷ್ಟಗಳಿಂದ ಹೊರಬರ್ತಾರೆ. ಈ ಒಂದು ಕನ್ಯಾ ರಾಶಿಯವರ ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.